ಶ್ರೀ ಗುರುಭ್ಯೋ ನಮಃ. ಶ್ರೀಮನ್ಮಹಾಗಣಾಧಿಪತಯೇ ನಮಃ. ಎನ್ನ ಆಧ್ಯಾತ್ಮ ಬಂಧುಗಳೇ, ಭಗವಂತನ ಅಪಾರವಾದ ಲೀಲೆಗಳನ್ನು ನಾವು ಸ್ಮರಣೆ ಮಾಡುವುದೇ ಒಂದು ತಪಸ್ಸು ಇದ್ದಂಗ. ಈ ಕಲಿಯುಗದೊಳಗ ತಪಸ್ಸು ಯಾವುದು ಅಂತಂದ್ರ ನಾಮಸ್ಮರಣೆ. ನಾಮಸ್ಮರಣೆಯನ್ನ ಬಿಟ್ರೆ ಈ ಕಲಿಯುಗದೊಳಗೆ ಯಾವುದರಿಂದನೂ ಸಹಿತ ಫಲ ಸಂಪೂರ್ಣವಾಗಿ ಸಿಗುವುದಿಲ್ಲ ಅಂತ ಹೇಳಿ ಶಾಸ್ತ್ರಗಳು ಸಹಿತ ಸಾರಿ ಸಾರಿ ಹೇಳ್ಕೊಂತ ಬಂದಿದಾವ. ಅದಕ್ಕಾಗಿ ಪಂಡರಪುರ ಕ್ಷೇತ್ರದೊಳಗ ಒಬ್ಬ ಮಹಾನ್ ಭಕ್ತನಾಗಿ ಹೋಗ್ತಾನ. ಅವನ ಹೆಸರು ಚೊಕ್ಕಾಮಳ ಅಂತ ಹೇಳಿ. ಅವನ ಒಂದು ಉದ್ಯೋಗ ಏನಪ್ಪಾ ಅಂತಂದ್ರೆ ಪಂಡರಪುರ ಕ್ಷೇತ್ರವನ್ನ ಸ್ವಚ್ಛಗೊಳಿಸ್ತಕ್ಕಂಥದ್ದು. ಅಂತ್ಯಜ ಯೋನಿಯಲ್ಲಿ ಜನಿಸಿದ್ದರಿಂದ ಅವ ಏನ್ ಮಾಡ್ತಿದ್ದ ಅಂದ್ರೆ ಪಂಡರಪುರದ ಬೀದಿಗಳನ್ನ, ಓಣಿಗಳನ್ನ ಸ್ವಚ್ಛ ಮಾಡ್ತಕ್ಕಂಥ, ಕಸ ಗುಡಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ದ. ಹೀಗಿರುವಂತಹ ಸಂದರ್ಭದೊಳಗ ಚೊಕ್ಕಾಮಳನ ಒಂದು ಪೂರ್ವ ಜನ್ಮದ ಸುಕೃತದ ಪುಣ್ಯದ ಫಲದಿಂದ ಆ ಪರಮಾತ್ಮನ ಅನಂತ ಒಂದು ನಾಮದ ಸಂಕೀರ್ತನೆಯೊಳಗ ತನ್ನನ್ನು ತಾನು ಮರಿತಾ ಇದ್ದ. ತನ್ನ ಕಾಯಕವನ್ನು ಮುಗಿಸಿಕೊಂಡು ಬಂದ ನಂತರ ಚೊಕ್ಕಾಮಳ ಅನನ್ಯವಾಗಿ ಆ ಪಾಂಡುರಂಗನನ್ನ ಕೀರ್ತನೆಯೊಳಗ, ಭಜನೆಯೊಳಗ ತನ್ನನ್ನು ತಾನು ಮಗ್ನಗೊಳಿಸ್ತಾ ಇದ್ದ. ಹೀಗಿರುವುದರಿಂದ ಆ ಅಂತ್ಯಜ ಜಾತಿಯೊಳಗ ಆ ಚೊಕ್ಕಾಮಳನಿಗೆ ಏನ್ ಮಾಡಿದ್ರಪ್ಪ ಅಂದ್ರ ಒಂದು ನಾಯಕನ ಪಟ್ಟವನ್ನ, ಹಿರಿಯ ನಾಯಕನ ಒಂದು ಪಟ್ಟಣವನ್ನ ಕಟ್ಟಿ ಅವನು ಏನ್ ಹೇಳ್ತಾನ ಅದರಂತ ಆ ಅಂತ್ಯಜ ಜಾತಿಯವರೆಲ್ಲರೂ ಸಹಿತ ನಡೆದುಕೊಳ್ತಾ ಇದ್ರು. ಹೀಗಿರುವಂತಹ ಸಂದರ್ಭದೊಳಗ ಒಮ್ಮೆ ಏಕಾದಶಿಯ ಸಂದರ್ಭದೊಳಗ ಲಕ್ಷಗಟ್ಟಲೆ ಭಕ್ತರು ಬಂದು ಆ ಪರಮಾತ್ಮನ ದಿವ್ಯ ದರ್ಶನವನ್ನು ಪಡೆಯುವಂತಹ ಸಂದರ್ಭದೊಳಗ ಚೊಕ್ಕಾಮಳ ಅವತ್ತಿನ ದಿವಸ ತನ್ನ ಕಾರ್ಯವನ್ನೆಲ್ಲ ಮುಗಿಸಿಕೊಂಡು ಪರಮಾತ್ಮನ ದರ್ಶನವನ್ನ ಮಾಡ್ಬೇಕಂತ ಹೇಳಿ ಆ ಪಾಂಡುರಂಗನ ದ್ವಾರದ ಹೊಸ್ತಿಲಕ್ಕೆ ಬಂದು ಕುಂಡಿರ್ತಾನ. ಕುಂತಂತ ಸಂದರ್ಭದೊಳಗೆ ಬಹಳಷ್ಟು ಜನ ಭಕ್ತರು ಬರೋರು ಹೋಗೋರು ಇದ್ರಲ್ಲ, ಅವರೆಲ್ಲರೂ ಏನ್ ಮಾಡ್ತಿದ್ರಪ್ಪ ಅಂದ್ರ ಚೊಕ್ಕಾಮಳನನ್ನ ನೋಡಿ ಅಸಹ್ಯ ಮಾಡ್ತಿದ್ರು. ಅವನಿಗೆ ಏನ್ ಮಾಡ್ತಿದ್ರ ಅಂದ್ರ ಉದಾಸೀನ ಭಾವದಿಂದ ತುಚ್ಛ ನುಡಿಗಳಿಂದ ಮಾತಾಡ್ತಿದ್ರು. ಏನೋ ಚೊಕ್ಕಾಮಳ, ನೀನ್ ಇಲ್ಲಿ ಕುಂತ್ರ ಪರಮಾತ್ಮ ನಿನ್ನನ್ನು ಒಳಗ್ ಕರ್ಕೊಂಡು ಹೋಗಿ ತಾನು ದರ್ಶನ ಕೊಡ್ತಾನಂತ ಮಾಡಿನು, ಎದ್ದು ಹೋಗು, ಇವತ್ತು ಜನ ಬಾಳ ಬರ್ತಾರ, ಇವತ್ತು ಅಡ್ಡಾಡುವವರಿಗೆ ತೊಂದರೆ ಮಾಡಬೇಡ ಅಂತ ಹೇಳಿ ಬೇಯ್ತಾ ಇದ್ರು. ಇಷ್ಟೆಲ್ಲವನ್ನು ಸಹಿಸಿಕೊಂಡಿರ್ತಕ್ಕಂಥ ಚೊಕ್ಕಾಮಳ ಬೆಳಗಿನ ಬ್ರಾಹ್ಮಿ ಮುಹೂರ್ತದಿಂದ ಹಿಡಿದು ಸೂರ್ಯಾಸ್ತ ಆಗುವ ತನಕ ಆ ಪರಮಾತ್ಮನ ಹೊಸ್ತಲದ ಹಂತೆಲೆನ ಕುಳಿತುಕೊಂಡು ಏನು ಮಾಡಿದ ಅಂದ್ರ ಪರಮಾತ್ಮನ ನಾಮಸ್ಮರಣೆಯನ್ನ ಮಾಡಿದ. ಮಾಡಿದ ನಂತರ ಹೊತ್ತು ಮುಳುಗಿದ ನಂತರ ಪರಮಾತ್ಮನಿಗೆ ನಿಂತ ಜಗದೊಳಗ ಕೈ ಮುಗಿದು ಮನೆಗೆ ಬಂದ. ಮನೆಗೆ ಬಂದು ಆ ಒಂದು ನಾಮಸ್ಮರಣೆಯನ್ನ ಮಾಡಿ ಮತ್ತ ಹೊಳ್ಳಿ ಮಲಗಿಕೊಂಡ. ರಾತ್ರಿ 12 ಗಂಟೆ ಸುಮಾರಿಗೆ ಆ ಗರ್ಭಗುಡಿಯಲ್ಲಿ ವಾಸ ಮಾಡಿರ್ತಕ್ಕಂಥ ಪಂಡರಪುರ ಕ್ಷೇತ್ರದ ನಿವಾಸಿಯಾಗಿರ್ತಕ್ಕಂಥ ಪಾಂಡುರಂಗ ಏನ್ ಮಾಡ್ತಾನಂದ್ರ ತನ್ನ ಸಸ್ವರೂಪ ರೂಪದಿಂದ ಆ ಚೊಕ್ಕಾಮಳನ ಮನೆಗೆ ಬರ್ತಾನ. ಬಂದು ಮಲಗಿದಂತ ಚೊಕ್ಕಾಮಳನನ್ನು ಎಬ್ಬಿಸಿ ಅವನಿಗೆ ಹೇಳ್ತಾನ, ನೋಡಪ್ಪ, ನೀನು ನಿನ್ನನ್ನ ನೋಡಲಿಲ್ಲ ಅಂದ್ರ ನಾನು ಯಾವಾಗ್ಲಾದ್ರೂ ನಾಮದೇವನ ಮನೆಯೊಳಗೆ ಊಟ ಮಾಡಬೇಕಾರ ನಿನ್ನ ನೆನಪು ಬರ್ತತಿ. ನಾನು ಯಾವಾಗಾದ್ರೂ ಅಮೃತ ಪಾನವನ್ನು ಮಾಡ್ಬೇಕಾದ್ರ ನಿನ್ನ ನೆನಪು ಬರ್ತತಿ. ನಿನ್ನನ್ನ ನೆನೆಸ್ದೇ ಇದ್ರ ನನಗ ಒಂಥರ ಏನಪ್ಪಾ ಅಂದ್ರ ಯಾವುದೋ ಒಂದು ವಿರಹ ಒಂದು ವೇದನೆ ಆದಂಗ ಆಗ್ತತಿ ಅಂತ ಹೇಳಿ ಆ ಚೊಕ್ಕಾಮಳನಿಗೆ ಹೇಳ್ತಾನ. ಬಾ ಈಗ ಹೋಗೋಣ, ಅಲ್ಲಿ ಗರ್ಭಗುಡಿ ಕರ್ಕೊಂಡು ಹೋಗ್ತಾನಂತಂದು ಕೈ ಹಿಡಿದು ಜಗದೊಡೆಯನಾಗಿರ್ತಕ್ಕಂತಹ ಪಾಂಡುರಂಗ ಚೊಕ್ಕಾಮಳನ್ನ ಗರ್ಭಗುಡಿಗೆ ಕರೆದುಕೊಂಡು ಹೋಗ್ತಾನ. ಕರೆದುಕೊಂಡು ಹೋಗಿ ಅಲ್ಲಿಬ್ಬರು ಸಹಿತ ಮಾತಾಡ್ತಾ ಇರ್ತಾರ. ಆದ್ರ ಆ ಗರ್ಭಗುಡಿಯ ಹೊರಗಿನ ಒಂದು ಚೌಕಟ್ಟಿನ ಬಾಗಿಲದೊಳಗ ಆ ಪೂಜೆಯನ್ನು ಮಾಡ್ತಕ್ಕಂತ ಪೂಜಾರಿ ಮಲಗಿರ್ತಾನ. ಒಳಗೇನೋ ಶಬ್ದ ಕೇಳ್ತತಲ್ಲ ಅಂತ ಹೇಳಿ ಕಿವಿಗೊಟ್ಟು ಕೇಳಿದಾಗ ಪರಮಾತ್ಮ ಮತ್ತು ಚೊಕ್ಕಾಮಳನ ಒಂದು ಸಂವಾದವನ್ನ, ಮಾತುಕತೆಗಳನ್ನು ಸಂಪೂರ್ಣವಾಗಿ ಕೇಳ್ತಾನ. ಕೇಳಿ ಒಳಗೆ ಮಾತಾಡೋರ್ ಧ್ವನಿ ಚೊಕ್ಕಾಮಳನ ಧ್ವನಿ ಬಂದಂಗ ಬರ್ತತಲ್ಲ ಅಂತ ಹೇಳಿ ಸಾಕ್ಷಿಗೆ ನಾನಾ ಒಬ್ನ ಇರಬಾರ್ದಂತಂದು ಆ ಗುಡಿಯೊಳಗೆ ಮಲಗಿದಂತ 7-8 ಮಂದಿ ಜನರನ್ನ ಎಬ್ಬಿಸಿಕೊಂಡು ಬಂದು ಒಳಗೆ ಯಾರೋ ಮಾತಾಡ್ತಾರ, ಏನಾಗೈತಿ ನೋಡೋಣ ಅಂತಂದು ಒಂದು 10-15 ಜನ ಆ ಅರ್ಚಕನನ್ನೇ ಮೊದಲುಗೊಂಡು ಎಲ್ಲರೂ ಬಂದು ಆ ಗರ್ಭಗುಡಿಯ ಬಾಗಿಲನ್ನು ತೆಗೆದಾಗ ಆ ಪರಮಾತ್ಮ ಮಾಯವಾಗಿರ್ತಾನ. ಅಲ್ಲಿ ಒಳಗ ಗರ್ಭಗುಡಿಯೊಳಗ ಚೊಕ್ಕಾಮಳ ನಿಂತಿರ್ತಾನ. ಅವಾಗ ಅವರೆಲ್ಲರೂ ಏನ್ ಮಾಡ್ತಾರಂದ್ರ, ಅಯ್ಯೋ ನಮ್ಮ ಗರ್ಭಗುಡಿ ಪರಮಾತ್ಮನ ಆ ಒಂದು ಗರ್ಭಗುಡಿ ಏನಾತಪ್ಪ ಅಂದ್ರ ಅಪವಿತ್ರ ಆಗ್ಬಿಡ್ತು, ಅಂತ್ಯಜ ಒಳಗ್ ಬಂದ, ನಮಗಿನ್ನ ಪರಮಾತ್ಮ ಹೆಂಗ್ ದೋರಿತಾನ, ನಾ ಪರಮಾತ್ಮನನ್ನ ಏನ್ ಮಾಡಿಬಿಟ್ಟ ಅಂದ್ರ ಇವ ಅಪವಿತ್ರ ಮಾಡಿಬಿಟ್ಟ ಅಂತ ಹೇಳಿ ಅವನನ್ನ ಕರೆದುಕೊಂಡು ಬಂದು ಎಲ್ಲ ಆ ಊರೊಳಗಿರ್ತಕ್ಕಂಥ ಜನರನ್ನ ಕೂಡಿಸಿ ಬೈಲಿಕ್ಕೆ ಪ್ರಾರಂಭ ಮಾಡಿದ್ರು. ಅವಾಗ ಆ ಗರ್ಭಗುಡಿಯಲ್ಲಿ ಮಲಗಿರ್ತಕ್ಕಂಥ ಆ ಪೂಜಾರಿ ಏನಂತಾನಂದ್ರ, ಇನ್ನೊಮ್ಮೆ ನೀ ಏನಾದ್ರೂ ಈ ಗುಡಿ ಹತ್ತಿರ ಬಂದೆ ಅಂದ್ರ ನಿನಗ ಕಠಿಣವಾದ ಶಿಕ್ಷೆಯನ್ನು ಕೊಡ್ತಾನೆ. ನೀನೇನ್ ಮಾಡ್ಬೇಕಂದ್ರ ಇವತ್ತಿನ ದಿವ್ಸನ ಚಂದ್ರಭಾಗ ನದಿಯ ಆ ಕಡೆ ದಂಡಿ ಮ್ಯಾಲ ಹೋಗಿ ಗುಡಿಸ್ಲಾಕೊಂಡು ವಾಸ ಮಾಡ್ಬೇಕು, ಇಲ್ಲ ಅಂತಂದ್ರ ಈ ಊರನ್ನ ಬಿಟ್ಟು ಹೋಗ್ಬೇಕಂತ ಹೇಳಿ ಹೇಳಿದಾಗ ಬಹಳ ದುಃಖದಿಂದ ಚೊಕ್ಕಾಮಳ ಏನ್ ಮಾಡ್ತಾನಂದ್ರ ತನ್ನ ಮನೆಗೆ ಹೋಗಿ ತನ್ನ ಮಡದಿಯನ್ನ ಕರೆದುಕೊಂಡು ಚಂದ್ರಭಾಗ ನದಿಯ ಇನ್ನೊಂದು ತೀರದ ಒಳಗ ಏನ್ ಮಾಡ್ತಾನಂದ್ರ ಗುಡಿಸಲನ್ನು ಹಾಕಿಕೊಂಡು ವಾಸ ಮಾಡಲಿಕ್ಕೆ ಪ್ರಾರಂಭ ಮಾಡಿದ ಅಂತಕ್ಕಂಥ ದೃಷ್ಟಾಂತ ಬರ್ತೈತಿ. ಅದಕ್ಕ ಆ ಪರಮಾತ್ಮ ಏನ್ ಮಾಡ್ತಾನಂತಂದ್ರ ಯಾರು ಅವನನ್ನ ತಮ್ಮನ್ನ ತಾವು ಮರೆತು ನಾಮಸ್ಮರಣೆಯನ್ನ ಮಾಡ್ತಾರಲ್ಲ ಅಂಥವರನ್ನ ಕಾಯ್ತಕ್ಕಂಥ ಗುರುತರವಾದ ಜವಾಬ್ದಾರಿಯನ್ನ ಆ ಪರಮಾತ್ಮ ಹೊತ್ತುಕೊಂಡಾನ ಅಂತಕ್ಕಂಥ ಮಾತನ್ನ ಹೇಳ್ತಾ ಈ ನುಡಿಗಳನ್ನ ಗುರುವಿನ ಪಾದಕ್ಕ ಸಮರ್ಪಣೆ ಮಾಡ್ತಾ ಇದ್ದೇನೆ.